ಮೈಸೂರಿಂದ ಸತೀಶ್ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಸತೀಶ್ ಅವರೇ,
ನಮಸ್ಕಾರ ಸರ್,
ಸ್ವಲ್ಪ ಜೋರಾಗಿ ಮಾತಾಡಬೇಕು.
ನಮಸ್ತೆ ಸತೀಶ್, ಹೇಳಿ ತಮ್ಮ ಸಮಸ್ಯೆ ಏನು, ಪ್ರಶ್ನೆಯನ್ನು ಕೇಳಿ.
ನಾನು ಡಾಕ್ಟ್ರ್ ಹತ್ರ ಮಾತಾಡಬೇಕಿತ್ತು.
ಹೇಳಿ ಹೇಳಿ ಸತೀಶ್, ಮಾತಾಡ್ತಾ ಇದ್ದೀನಿ, ಹೇಳಿ.
ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ, ಹೇಳಿ.
ನಮಸ್ಕಾರ ಸರ್. ನಾನೊಂದು ಮದುವೆಯಾಗಿ ಒಂದು 7 ವರ್ಷ ಆಯಿತು.
ಹಾಂ ಹಾಂ
ಒಂದು 5 ಇಯರ್ಸಿಂದ ಶಿಕ್ಷಣದಲ್ಲಿ ಒಂಥರ ಹಿಟ್ಟಿಟ್ಟಾಗಿ ಬರುತ್ತೆ,
ಹಾಂ, ಏನು ಬರುತ್ತೆ?
ಹಿಟ್ಟಿಟ್ಟಾಗಿ
ಹಿಟ್ ತರ ಬರುತ್ತೆ.
ಹಿಟ್ಟಿಟ್ಟು ಬಿಳುಪು.
ಇದಾಗುತ್ತೆ,
ಹಾಂ, ಗೊತ್ತಾಯ್ತು. ಹಾಂ ಹ್ಞೂ, ಹಾಂ ಗೊತ್ತಾಯ್ತು ಗೊತ್ತಾಯ್ತು.
ಒಂಥರ ಚರ್ಮ ಇದ್ದಂಗೆ ಆಗುತ್ತೆ.
ಹಾಂ, ವಾಸನೆ ಇರ್ತದ?
ಅದಕ್ಕೆ ಒಂದು ಸೆಕ್ಸ್
ದುರ್ವಾಸನೆ
ಸ್ವಲ್ಪ ಇದೆ ಸರ್ ಅದು.
ಸ್ವಲ್ಪ ಇರುತ್ತೆ. ಹಾಂ ಹಾಂ,
ಹಾಂ, ನೀವು ವಾಶ್ ಮಾಡ್ತಾ ಇರ್ತೀನಿ ಡೈಲಿ.
ವಾಶ್ ಮಾಡಿದ್ರು ಬರ್ತಾ ಇರ್ತದೆ. ನಿಮ್ಮ ಶ್ರೀಮತಿಯವರಿಗೆ ಬಿಳಿ ಬಟ್ಟೆ ಹೋಗ್ತಾ ಇದೆಯಾ?
ಆಮೇಲೆ ಏನು
ನಿಮ್ಮ ಶ್ರೀಮತಿಯವರಿಗೆ ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆಯಾ? ಬಿಳಿ ಬಟ್ಟೆ ಹೋಗ್ತಾ ಇದೆಯಾ ಅವ್ರಿಗೂ?
ಇರ್ಬೋದು ಅಂತ ಕಾಣಿಸುತ್ತೆ ಸರ್, ಅದನ್ನು ಇದು ಮಾಡಿಲ್ಲ, ಅಬ್ಸರ್ವ್ ಮಾಡಿಲ್ಲ.
ಹಾಂ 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 ಹಾಂ
ಆಮೇಲೆ ಈಗ ಮತ್ತೆ ನಂತರ ಸೆಕ್ಸಲ್ಲಿ ಈಗ ಜಾಸ್ತಿ ಇನ್ವಾಲ್ವ್ ಆಗೋಕ್ಕಾಗಲ್ಲ ಸರ್.
ಹಾಂ ಹಾಂ ಹಾಂ, ಏನು ನಿಮರಿಕೆ ಆಗ್ತಾ ಇಲ್ವಾ?
ಈ ಥರ ನಿಮ್ಮದಕ್ಕೆ ಸ್ವಲ್ಪ ಕಡಿಮೆ.
ಕಡಿಮೆ ಆಗಿದೆ. ಹಾಂ, ಅಥವಾ ಬೇಗ ಔಟ್ ಆಗ್ಬಿಡ್ತದ?
ಇಲ್ಲ ಸರ್, ಹಾಂ ಬೇಗ ಇದಾಗುತ್ತೆ ಸರ್.
ಹ್ಞೂ ಹ್ಞೂ, ನಿಮರಿಕೆನೇ ಕಡಿಮೆ ಆಗಿದೆ. ಹ್ಞೂ,
ನಿಮ್ಮರಿಕೆ ಸ್ವಲ್ಪ ಕಡಿಮೆ ಆಗಿದೆ.
ಬೇರೆ ಏನಾದರೂ ಪರೀಕ್ಷೆಗಳು ಮಾಡಿಸಿದ್ರಾ? ಶುಗರ್ ಏನಾದರೂ ಇದೆಯಾ ನಿಮಗೆ?
ಇಲ್ಲ, ಏನೂ ಮಾಡ್ತಿಲ್ಲ ಸರ್, ಚೆಕಪ್ ಮಾಡ್ತಿಲ್ಲ ಆ ಥರ.
ಒಂದ್ಸರಿ ರಕ್ತ ಪರೀಕ್ಷೆ ಮಾಡಿಸ್ಬಿಡಿ, ಶುಗರ್ ಇರೋ ಸಾಧ್ಯತೆ ಇದೆ, ಡಯಾಬಿಟಿಸ್ ಇರೋ ಸಾಧ್ಯತೆ ಇದೆ. ತುಂಬ ವೆಯ್ಟ್ ಏನಾದರೂ ಜಾಸ್ತಿ ಆಗಿದ್ದೀರಾ?
ಇಲ್ಲ, ವೆಯ್ಟು ಒಂದು ನಾರ್ಮಲ್ ಆಗಿದ್ದೆ ಅದೇ ಥರ ಇದೆ.
ಇದ್ದೀರಿ. ಹೆಚ್ಚಿಗೆ ಏನಾಗಿದೆ? ಎಷ್ಟು ಕೆಜಿ ಇದ್ದೀರಿ?
83 ಇದ್ದೀನಿ ಸರ್.
83. ಹೈಟ್ ಎಷ್ಟಿದ್ದೀರಿ?
ಹೈಟು ಒಂದು 5.75 6.
ಹಾಂ ಹಾಂ, ಸ್ವಲ್ಪ ಜಾಸ್ತಿನೇ ಆಯಿತು ತೂಕ, ಸ್ವಲ್ಪ ಒಬಿಸಿಟಿ ಇದೆ ನಿಮಗೆ.
ಹೌದು, ಹ್ಮ್,
ಈ ಫಂಗಲ್ ಇನ್ಫೆಕ್ಷನ್ ಆಗಿದೆ, ಕ್ಯಾಂಡಿಡಿಯಾಸಿಸ್ ಅಂತ, ಬೂಸ್ಟ್ ಇನ್ಫೆಕ್ಷನ್, is to ಈ ಬ್ರೆಡ್ಗೆಲ್ಲ ಬರುತ್ತೆ ನೋಡಿ, ಫಂಗಲ್ ಇನ್ಫೆಕ್ಷನ್.
ಬರುತ್ತಲ್ಲ ಅದು. ಹ್ಮ್ ಹ್ಮ್
ಅದರಲ್ಲಿ ಏನಾಗುತ್ತೆ, ಈ ಶಿಶ್ನುವಿನ ಮೇಲೆ, ಅದರ ತಲೆ ಮೇಲೆ, ಅಂದರೆ ಈ ಗ್ಲ್ಯಾನ್ಸ್ ಪೀನಿಸ್ ಮೇಲೆ ಈ ಬಿಳಿ ಲೇಯರು ದ್ರವ ಕೂತ್ಕೊಳ್ಳುತ್ತೆ.
ಹ್ಮ್ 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 ಕೂತ್ಕೊಳ್ಳುತ್ತೆ.
ಎಷ್ಟೇ ವಾಶ್ ಮಾಡಿದ್ರೂ ಮಾರನೇ ದಿವಸ ಮತ್ತೆ ಕೂತ್ಕೊಳ್ಳುತ್ತೆ.
ಓಕೆ,
ಬಹುತೇಕ ಈ ಇಂತಹ ಸಂದರ್ಭಗಳಲ್ಲಿ ಮಹಿಳೆಗೂ ಇರ್ತದೆ.
ಅಂದರೆ ಇನ್ಫೆಕ್ಷನ್ ಆಗುತ್ತೆ, ಗೊತ್ತಾಗಲ್ಲ.
ಆದರೆ ಮಹಿಳೆಗೆ ಒಳಗಡೆ ಇರೋದ್ರಿಂದ ಈ ಹೊರಗಡೆ ಕಾಣಿಸ್ತಿರಲ್ಲ, ಯೋನಿ ಒಳಗಡೆ ಆಳವಾಗಿ ತಳದಲ್ಲಿ ಕುಳಿತಿರ್ತದೆ ಇನ್ಫೆಕ್ಷನ್ನು.
ಹ್ಮ್ ಹ್ಮ್
ಅಂದರೆ ಮೇಲ್ನೋಟಕ್ಕೆ ಅವ್ರಿಗೇನು ಅಷ್ಟು ಕಂಡು ಬರ್ತಾ ಇರೋದಿಲ್ಲ.
ಹ್ಮ್ ಹ್ಮ್
ಈಗ 90% ಒಬ್ರಿಗೆ ಇನ್ಫೆಕ್ಷನ್ ಇದೆ ಅಂದರೆ ಅವರ ಸಂಗಾತಿಗೂ ಇದೆ ಅಂತ ನಾವು ಊಹೆ ಮಾಡ್ಕೊಂಡ್ಬಿಡ್ಬೋದು.
ಹ್ಮ್ ಹ್ಮ್ ಓಕೆ
ಇದು ನಿಮಗೆ ಕ್ಯಾಂಡಿಡಿಯಾಸಿಸ್ ಅಂತಾಗಿದೆ, ಅಂದರೆ ಈಸ್ಟ್ ಇನ್ಫೆಕ್ಷನ್ ಬೂಸ್ಟ್ ಆಗ್ತದಲ್ಲ ಅದು. ಅದಕ್ಕೆ ಈ ಕ್ಯಾಂಡಿಡ್ ವಿ ಮಾತ್ರೆಗಳು ಬರ್ತದೆ, ಯೋನಿಗೆ ಹಾಕ್ಕೊಳ್ಳೋ ಮಾತ್ರೆ. ನಿಮ್ಮ ಶ್ರೀಮತಿಯವ್ರಿಗೆ ಡೈಲಿ ನೈಟ್ ಒಂದು ಮಾತ್ರೆ ಹಾಕ್ಕೊಳ್ಳೋಕೆ ಹೇಳಿ.
ಹ್ಮ್
ಜೊತೆಗೆ ನಿಮಗೆ ಈ ಕ್ಯಾಂಡಿಡ್ ಜೆಲ್ ಅಂತ ಬರ್ತದೆ, ಅದನ್ನು ಹಚ್ಕೊಳ್ಳೋ, ಕ್ಯಾಂಡಿಡ್ ಬಿ ಜೆಲ್ ಅಥವಾ ಕ್ಯಾಂಡಿಡ್ ಜೆಲ್. ಆ ಜೆಲ್ನ ಈ ಶಿಶ್ನ ಮೇಲೆ ದಿನ ಸವರ್ಕೊಳ್ಳೋದು ಒಂದು ವಾರ.
ಓಕೆ ಓಕೆ
ಜೊತೆಗೆ ಮಾತ್ರೆಗಳು ಬರ್ತದೆ. ಯಾವುದಕ್ಕೂ ಒಂದ್ಸಾರಿ ನಿಮ್ಮ ಕುಟುಂಬ ವೈದ್ಯರಿಗೆ ತೋರಿಸ್ಬಿಟ್ಟು ಈ ಮಾತ್ರೆಗಳನ್ನ ತೆಗೆದುಕೊಳ್ಳೋದು ಒಳ್ಳೆಯದು.
ತಗೊಳ್ಳೋದು ಒಳ್ಳೇದು. ಓಕೆ
ಏನೇ ಆಗಲಿ ಶುಚಿತ್ವ ಕಾಪಾಡಿ.
ಎಸ್
ಡೈಲಿ 2-3 ಸಾರಿ ಉಗುರು ಬೆಚ್ಚಗಿರೋ ನೀರಲ್ಲಿ ಒಂಚೂರು ಉಪ್ಪಾಕಿ ಅಥವಾ ಒಂದು ಸ್ಪೂನ್ ಡೆಟಾಲ್ ಅಥವಾ ಸ್ಯಾವ್ಲಾನ್ ಹಾಕಿ ಅದರಲ್ಲಿ ತೊಳ್ಕೊಳ್ಳಿ.
ಓಕೆ
ಅದರಲ್ಲೇ ಬಹುತೇಕ ಇದಾಗುತ್ತೆ. ಆಮೇಲೆ ಇನ್ನೂ ಒಂದು ಬಹಳ ಮುಖ್ಯವಾದ ವಿಚಾರ ಅಂದರೆ ಒಳ ಉಡುಪುಗಳನ್ನ, ನಿಮ್ಮ ಮತ್ತು ನಿಮ್ಮ ಶ್ರೀಮತಿಯರ ಒಳ ಉಡುಪುಗಳನ್ನ ದಿನ ಬಿಸಿನೀರಿನಲ್ಲಿ ಉಬ್ಬೆಗಾಕ್ತಂಗೆ ಕಾಸ್ಟಿಕ್ ಸೋಡಾ ಹಾಕ್ಬಿಟ್ಟು ಉಬ್ಬೆಗಾಕ್ತಂಗೆ ಕುದಿಸಿ, ಆಗೇನಾಗುತ್ತೆ ಅಲ್ಲಿರತಕ್ಕಂಥ ಎಲ್ಲ ಕ್ರಿಮಿಗಳು ಸಾಯ್ತವೆ.
ಹೌದೌದು. Okay okay
ನಾವು ಬರೀ ಶುಚಿತ್ವ ಕಾಪಾಡಿಬಿಟ್ರೆ ಸಾಕಾಗಲ್ಲ, ಮತ್ತೆ ಅಲ್ಲಿಂದ ವಾಪಸ್ ಬರ್ತದೆ.
okay
ಇದು ಹೈಜಿನಿಕ್ ಸಂಬಂಧಿಸಿದ್ದು.
yes
ನೀವು ಶುಚಿತ್ವ ಕಾಪಾಡಿದ್ರೆ ಈ ಕಾಯಿಲೆ ಪೂರ್ತಿ ವಾಸಿಯಾಗುತ್ತೆ.
okay Satish ಅವರೇ, thank you ನಮ್ಮ ಜೊತೆ ಮಾತಾಡೋದಕ್ಕೆ, ಕರೆ ಮಾಡಿದ್ದಕ್ಕೆ.